ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮದನು, ನೀವೆಲ್ಲ ಆರಾಮದಿರ್ತ ಅನ್ಕೋತನು. ಇವತ್ತು ಮತ್ತೊಂದು ಹೊಸ ಅಡುಗೆ ನಿಮಗೆಲ್ಲ ಸ್ವಾಗತ. ಇವತ್ತೇನಪ್ಪ ಅಂದ್ರೆ ನಾನು ಸೆಕೆಂಡ್ ವಿಡಿಯೋ ಮಾಡತ್ತೀನಿ. ಮೊನ್ನೊಂದು ಫಸ್ಟ್ ವಿಡಿಯೋ ಮಾಡಿದ್ದೆ ನಾನು, ಉತ್ತರ ಕರ್ನಾಟಕ ಧರ್ಮಸ್ಥಳ ಅಂತೇಳಿ. ಅದನ್ನ ಇನ್ನೂ ಯಾರ್ಯಾರು ನೋಡಿಲ್ಲ, ಇಲ್ಲಿ I button ಮೇಲೆ ಕ್ಲಿಕ್ ಮಾಡಿ ಅದನ್ನು ನೋಡಿ ಬರ್ರಿ. ಇವತ್ತು ನಾವು ಒಂದು ಎಕ್ಸ್ಪ್ಲೋರ್ ಮಾಡಕ್ಕೆ ಹೊಂಟಿವಂಥ ಜಾಗ ಭಾಳ ಅಂದ್ರೆ ಸ್ಪೆಷಲ್ ಮತ್ತು ಯುನೀಕ್ ಆಗಿರೋಂಥ ಜಾಗಕ್ಕೆ ಹೊಂಟೀವಿ. ನಿಮ್ಮನ್ನೆಲ್ಲ ಈಗ ಇಲ್ಲಿಗೆ ಕರ್ಕೊಂಡು ಹೋಗ್ತಾನಂತ ಬರ್ರಿ. ನೀವೀಗೇನು ನೋಡತ್ತೀರ, ಇದು ರಾಮದುರ್ಗ ಮಾರ್ಕೆಟ್. ಇವತ್ತು ಮಾರ್ಕೆಟ್ ಓಪನ್ ಇಲ್ಲ, ಅದಕ್ಕೆ ಸ್ವಲ್ಪ ಗದ್ದಲೆಲ್ಲ ಕಡಿಮೆ ಐತಿ, ನೀವು ನೋಡ್ಬೋದು ಈಗ. ನಾವೇನಪ್ಪ ಅಂತಂದ್ರೆ ಇವತ್ತು ರಾಮದುರ್ಗ ಬಂದೀವಿ. ರಾಮದುರ್ಗ ನೀವೆಲ್ಲ ಕೇಳ್ಬೋದು, ಯಾವುದು ರಾಮದುರ್ಗ ಅಷ್ಟು ಯುನೀಕ್ ಆಗಿರೋ ಪ್ಲೇಸ್ ಐತಿ ಅಂತೇಳಿ. ಒಂದು ಪ್ಲೇಸ್ ಐತಿ ರಾಮದುರ್ಗದಾಗ, ಕರ್ನಾಟಕದ ಎರಡನೇ ಅತಿ ಎತ್ತರದ ಒಂದು ಶಿವನ ಮೂರ್ತಿ ಐತಿ. ಅದನ್ನು ನಾವು ಇವತ್ತು ನೋಡಕ್ಕೆ ಹೊಂಟೀವಿ. ಇದು ನೆಟ್ ಒಳಗೆ ಎರಡನೇದು ಹೈಸ್ಟ್ ಅಂತಾರೆ ಮತ್ತು ಮೂರನೇದು ಹೈಸ್ಟ್ ಅಂತಾರೆ, ಆದ್ರೆ ನನಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಒಟ್ಟು ಸೆಕೆಂಡ್ ಆಗಿರೋದು ಅನ್ಸ್ ಅನಿಸ್ತೈತಿ. ಇಲ್ಲಿ ಐತಿ ನೋಡ್ರಿ ನಿಮಗೆ. ಈ ಒಂದು ಶಿವನ ಮೂರ್ತಿ ರಾಮದುರ್ಗದಿಂದ ಒಂದು ಹೊರಭಾಗದಾಗ ಮೂರು ಕಿಲೋಮೀಟ್ರ್ ದೂರ ಐತಿ. ಅದಕ್ಕಾಗಿ ನಾನು ಮೂರು ಕಿಲೋಮೀಟ್ರ್ ಎಷ್ಟ ಇಲ್ಲ ನಡ್ಕೊಂತ ಹೋದ್ರೆ ಆತಂತೇಳಿ ಇವತ್ತು ಇಲ್ಲಿಗೆ ಬಂದನು. ಯಾವ್ದಾರು ಬೈಕ್ ಬೈಕ್ ಬಂದರೆ ಬೈಕ್ ಟ್ರೈ ಮಾಡ್ತೀನಿ. ಬ ಎಷ್ಟಾದ್ರೂ ಮೂರು ಕಿಲೋಮೀಟ್ರ್ ಐತ್ಲೆ, ಸುಮ್ಮನೆ ನಡ್ಕೋತ ಹೋದ್ರೆ ಆತಂತೇಳಿ ಹೊಂಟೇನಿ. ಈಗ ನಿಮಗೆಲ್ಲ ಮುರುಡೇಶ್ವರ ಗೊತ್ತೈತಿ. ನೀವೆಲ್ಲ ಪ್ರೈಮರಿ ಇಲ್ಲ ಹೈಸ್ಕೂಲ್ ಒಳಗೆ ಕರ್ನಾಟಕ ಟ್ರಿಪ್ ಮಾಡಿದಾಗ ಮೇನ್ ಪ್ಲೇಸಿಗೆ ಮುರುಡೇಶ್ವರ ಕರ್ಕೊಂಡು ಹೋಗ್ಯಾರ್ತಾರೋ, ಇದು ಅದೇ ರೀತಿ ಮುರುಡೇಶ್ವರ ರೀತಿನ. ಆದ್ರೆ ಬೀಚ್ ಗೀಚ್ ಏನಿಲ್ಲ, ಮೂರ್ತಿ ಮತ್ತು ನಂದಿ, ನಂದಿದು ಇನ್ನೊಂದು ಮೂರ್ತಿ ಐತಿ. ಮತ್ತು ಬಡ್ಡ್ಯಾಗ ಕೆಲವೊಂದಿಷ್ಟು ಯುನೀಕ್ ಆಗಿರೋ ನಿಮ್ಗೆ ತೋರಿಸುವಂಥ ಎಲ್ಲ ಪ್ಲೇಸ್ ಅದಾವು. ಅದಕ್ಕಾಗಿ ನಾ ಇವತ್ತು ಇಲ್ಲಿಗೆ ಬಂದನು. ಅಲ್ಲಿಗೆ ಹೋದ್ಮೇಲೆ ವಿಡಿಯೋ ಮಾಡ್ತೇನೆ, ಹೋಗೋಣಂತ ಬರ್ರಿ. ಈ ರೀತಿ ಶಿವನ ಮೂರ್ತಿಗಳು ಇರೋದು ನಮ್ಮ ರಾಮದುರ್ಗ ಭಾಗದಾಗ ಇರೋದು ಭಾಳ ಅಂದ್ರೆ ಭಾಳ ನಮ್ಗೆ ಒಂದು ಹೆಮ್ಮೆ ವಿಚಾರ. ಯಾಕಂತಂದ್ರೆ ಈ ರೀತಿ ಶಿವನ ಮೂರ್ತಿಗಳು ಭಾಳ ಅಂದ್ರೆ ಭಾಳ ಕಡಿಮೆ ಎಲ್ಲ ಕಡೆ ನಮ್ಮ ಕರ್ನಾಟಕ ನೋಡ್ರೆ. ಈ ರೀತಿ ದೊಡ್ಡದು ನಮ್ಮ ಭಾಗದಂತೂ ಎಲ್ಲಿ ಇಲ್ಲ ಇಲ್ಲ. ಬಿಟ್ರೆ ಆತ ಮುರುಡೇಶ್ವರ ಬೇರೆ ಬೇರೆ ಕಡೆ ಎಲ್ಲ ಅದಾವು, ಆದ್ರೆ ಕಡಿಮೆ ಅದಾವು. ನಮ್ಮ ಭಾಗದಾಗ ಇರುವಂಥ ಒಂದು ದೊಡ್ಡದಾದಂಥ ಶಿವನ ಮೂರ್ತಿ ಇದೆ. ಅದಕ್ಕಾಗಿ ನಾವು ಇವತ್ತು ಇಲ್ಲಿಗೆ ಬಂದು ನಿಮಗೆಲ್ಲ ಏನು ತೋರ್ಸಾಕಂತೇಳಿ. ಭಾಳ ಗುಡ್ಡ ಇರೋದ್ರಿಂದ ಗುಡ್ಡ ಕೊರದು ರೋಡ್ ಮಾಡ್ಯಾರ ಇಲ್ಲೆಲ್ಲ. ಅದಕ್ಕಾಗಿ ಸ್ವಲ್ಪ ಬಿಸಿಲು ಇರೋದ್ರಿಂದ ಸ್ವಲ್ಪ ತೇಗದ ಅದೇ ಅಡ್ಡವ್ರು ನಿಮ್ಗೆ ಏನಾರು ಒಂದು ತೋರಿಸ್ಬೇಕಲ್ಲ, ಹಿಂಗಾಗಿ ಇವತ್ತು ಇಲ್ಲಿ ಮುಖ್ಯ ಹೇಳ್ಬೇಕಂತಂದ್ರೆ ಶಿವನ ಮೂರ್ತಿ ಅಷ್ಟೇ ಇಲ್ಲ, ಇದ್ರ ಹಿಂದೊಂದು ಟ್ರೀ ಪಾರ್ಕ್ ಅಂತ ಐತಿ, ದೊಡ್ಡಮಂಗಡಿ ಟ್ರೀ ಪಾರ್ಕ್ ಅಂತೇಳಿ ಅಂತಾರೆ. ನಿಮ್ಗೆ ಯಾರಾದ್ರು ಇಲ್ಲಿ ಬಂದು ಬಿಡ್ತಾರೋ. ಮತ್ತು ಇದೇನಂತಂದ್ರೆ ಒಂದು ಕೊಣ್ಣೂರು ಗುಡ್ಡ ಅಂತ ಐತಿ, ಅಲ್ಲಿ ಅಲ್ಲಿ ಒಂದು ಮಾಡಿರುವಂಥ ಒಂದು ಇದು ಶಿವನ ಮೂರ್ತಿ ಮಾಡಿದಾರು. ಈ ಪಾರ್ಕೆಲ್ಲ ನಾ ಇಲ್ಲಿ ಎರಡು ಮೂರು ಸಲ ಬಂದಿನಿ, ಆದರೂ ಪಾರ್ಕೆಲ್ಲ ಅಡ್ಡಾಡಿದಿಲ್ಲ, ಸುಮ್ಮನೆ ಶಿವನ ಮೂರ್ತಿ ಅಡ್ಡ ನೋಡಿ ಹೋಗಿದ್ನಿ. ಇವತ್ತು ನಿಮ್ಗೆ ಪಾರ್ಕೆಲ್ಲ ನಿಮ್ಗೆ ಇವತ್ತೆಲ್ಲ ಪಾರ್ಕು, ಶಿವನ ಮೂರ್ತಿ ಮತ್ತು ಅದ್ರೊಳಗೆ ಏನೇನೈತೆ ಅಂತ ಎಲ್ಲ ತೋರಿಸ್ಕೊಡ್ತೀನಿ ನಿಮ್ಗೆ ಇವತ್ತು. ಶಿವರಾತ್ರಿ ದಿನ ಮತ್ತು ಅಮಾವಾಸ್ಯೆ ದಿನ ಮತ್ತು ಇನ್ನೊಂದು ದಿನ ಇನ್ನೊಂದು ದಿನ ಸ್ಪೆಷಲ್ ಡೇ ಡೇ ದಿನ ಭಾಳ ಭಾಳ ಜನ ಬಂದಿರ್ತಾರೆ. ಇವತ್ತು ಏನು ಸ್ಪೆಷಲ್ ಡೇ ಇಲ್ಲ, ಮಂದಿ ಏನು ಸ್ವಲ್ಪ ಕಡಿಮೆ ಬಂದಾರು. ಅದಕ್ಕಾಗಿ ನಾನು ಮಂದಿ ಕಡಿಮೆ ಇದ್ರೆ ನನಗೂ ಸ್ವಲ್ಪ ಏನಾರು ನಿಮ್ಗೆ ಎಕ್ಸ್ಪ್ಲನೇಷನ್ ಕೊಡೋಕೆ ಚಲೋ ಆಗ್ತದೆ ಅಂತೇಳಿ ನಾನು ಈಗ ಈಗ ಬಂದೇನಿ. ಸೂಟಿ ಇದು ಇದ್ದಾಗಂತ ಇಲ್ಲಿ ಜನ ಸುತ್ತಮುತ್ತ ಜನ ಭಾಳ ಅಂದ್ರೆ ಭಾಳ ಜನ ಇಲ್ಲಿ ಫ್ಯಾಮಿಲಿ ಕರ್ಕೊಂಡು, ದೋಸ್ತುಗಳು ಕರ್ಕೊಂಡು ಹಿಂಗೆಲ್ಲ ಬೈಕತ್ತು ಮಾಡ್ಕೊಂಡು ಬರ್ತಾರೆ. ಇವತ್ತು ಅಷ್ಟು ಜನ ಇಲ್ಲ, ಭಾಳ ಜನ ಇಲ್ಲ. ಅದಕ್ಕಾಗಿ ಇವತ್ತು ನಾನು ಬಂದು ನಿಮ್ಗೆ ಈ ಥರ ತೋರಿಸಿರಾತಂತೇಳಿ. ಈಗ ನೀವೇನು ನೋಡಿದ್ರಲ್ಲ, ಇದು ಶಿವನ ಮೂರ್ತಿ. ಇದು ರಾಮದುರ್ಗ ಕಡೆ ಮುಖ ಮಾಡುವ ಮುಖ ಮಾಡಿ ಕುಂತಾರ ಶಿವ. ಇದನ್ನು ಇಲ್ಲಿ ಬಂದು ಇಟ್ಟಾರು, ಇಟ್ಟಿಲ್ಲ ಕಟ್ಟಿದಾರು. ಮದುವೆ ಫೋಟೋ ಶೂಟ್ಗೆ ಭಾಳ ಅಂದ್ರೆ ಭಾಳ ಜನ ಬಂದಿರ್ತಾರೆ. ನೀವು ಇಲ್ಲಿ ಬರ್ಬೋದು, ಇಲ್ಲಿ ಸುತ್ತಮುತ್ತ ಯಾರು ಇದ್ದರೆ ಮದುವೆ ಶೂಟಿಗೆಲ್ಲ ಒಂದು ಒಳ್ಳೆಯ ಪ್ಲೇಸ್ ಅಂತಲೇ ಹೇಳ್ಬೋದು ಇದು. ಮೋಸ್ಟ್ಲಿ ನಾನು ಸಂಜೆ ಬರೋಕಾಗಿತ್ತು, ಇವತ್ತು ಸ್ವಲ್ಪ ಬಿಸಿಲು ಇರೋದ್ರಿಂದ ನಿಮ್ಗೆ ಸರಿಯಾಗಿ ಕಾಣ್ತದಿಲ್ಲ ಗೊತ್ತಿಲ್ಲ. ಅಷ್ಟಾರು ಎಷ್ಟಾಗತಿ ಮಾಡ್ತೀನಿ. ಈಗ ನಿಮ್ಗೆ ಭಾಳ ಜನಕ್ಕೆ ದೊಡ್ಡ ಮೂರ್ತಿ ಐತಿ ಅಂತ ಅಷ್ಟೇ ಗೊತ್ತಿರತ್ತೆ, ಆದರೆ ಒಳಗೆ ಒಂದು ಗುಡಿ ಐತಿ ಅಂತ ನಿಮ್ಗೆ ಯಾರಿಗೂ ಗೊತ್ತಿರಂಗಿಲ್ಲ. ಇವತ್ತು ನಾ ಒಳಗೆ ತೋರಿಸ್ತೀನಿ ನಿಮಗೆಲ್ಲ ಏನಂತೀವಿ.
ಈ ಒಂದು ಶಿವನ ಮೂರ್ತಿಯ ಕೆಲವೊಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳು ಏನಂತಂದ್ರೆ, ಈ ಒಂದು ಶಿವನ ಮೂರ್ತಿ ಬರೋಬ್ಬರಿ ಎಪ್ಪತ್ತೆಂಟು ಫೀಟ್ ಹೈಟ್ ಐತಿ. ಮತ್ತು ಈ ಒಂದು ಶಿವನ ಮೂರ್ತಿ ಮಾಡಕ್ಕೆ ಪ್ರಮುಖವಾಗಿ ಕಾರಣ ಅಂತಂದ್ರೆ ಶ್ರೀಧರ್ ಮೂರ್ತಿ ಅನ್ನೋ ಒಂದು ಫ್ಯಾಮಿಲಿ ಈ ಒಂದು ಶಿವನ ಮೂರ್ತಿ ಮಾಡಕ್ಕೆ ಜವಾಬ್ದಾರಿ ತೊಗೊಂಡು ಇಷ್ಟೊಂದು ಭವ್ಯವಾಗಿ ಮತ್ತು ಸುಂದರವಾಗಿ ಅಂದ ಈ ಒಂದು ಮೂರ್ತಿನ ರೆಡಿ ಮಾಡ್ಯಾರ. ಮತ್ತು ಇದು ಎರಡು ಸಾವಿರದ ಹದಿನೆಂಟರ ಒಂದು ಶಿವರಾತ್ರಿ ಸಮಯದಲ್ಲಿ ಒಂದು ಅನಾವರಣಗೊಂಡು ಲೋಕ ಲೋಕಾರ್ಪಣೆ ಮಾಡಿದರು. ಇದ್ರ ಮುಂದೆ ಇನ್ನೊಂದು ಒಂದು ಬೃಹತ್ ಆಕಾರವಾದಂಥ ಒಂದು ಶಿವ ನಂದಿ ವಿಗ್ರಹ ಐತಿ. ನಾ ಇವತ್ತು ನಾ ಈಗ ಅಲ್ಲಿಗೆ ಹೋಗಿ ನಿಮಗೆಲ್ಲ ಅದನ್ನೆಲ್ಲ ತೋರಿಸ್ತೇನೆ. ಇಲ್ಲಿ ನೀವು ಇಲ್ಲಿ ನೀವು ನೋಡ್ಬೋದು ಈಗ ಈ ಥರ ಒಂದು ಬೃಹತಾಕಾರದಂಥ ನಂದಿ ವಿಗ್ರಹ ಭಾಳ ಅಂದ್ರೆ ಭಾಳ ರೇರ್ ನಮ್ಮ ಕಡೆ. ಇದು ಏನಪ್ಪ ಅಂದ್ರೆ ಒಂದು ವಿಶ್ವದಲ್ಲೇ ಒಂದು ಅತಿ ಎತ್ತರವಾದಂಥ ಅತಿ ದೊಡ್ಡದಾಗಿರುವಂಥ ನಂದಿ ವಿಗ್ರಹಗಳಲ್ಲಿ ಪ್ರಮುಖವಾಗಿ ಬರುವಂಥ ಇದೊಂದು ಇದೊಂದು ವಿಗ್ರಹ. ಇಲ್ಲಿ ಏನು ನೋಡತ್ತಿರಲ್ಲ, ಇದೆಲ್ಲ ಹಿಂದೆ ರಾಮದುರ್ಗ ಸಿಟಿ. ನಿಮ್ ಈಗೇನು ನೀವು ನೋಡತ್ತಿರಲ್ಲ, ಇದೆಲ್ಲ ರಾಮದುರ್ಗ ಸಿಟಿ. ಇಲ್ಲಿಂದ ಬರೋಬ್ಬರಿ ಇದು ಮೂರು ಕಿಲೋಮೀಟ್ರ್ ದೂರದಾಗ ಐತಿ. ನೀವೇನಾರು ಇಲ್ಲಿ ಬರೋ ಪ್ಲ್ಯಾನ್ ಮಾಡಿದ್ರೆ ಅಂದ್ರೆ ಜಲ್ದಿ ಬಂದು ಒಂದಿನ ಫ್ಯಾಮಿಲಿದಾಗ ಕರ್ಕೊಂಡು ಜಲ್ದಿ ಬಂದು ನೋಡ್ಕೊಂಡ್ರೆ ಎಲ್ಲ ಸ್ವಲ್ಪ ಬೆಸ್ಟ್ ಆದಂಥ ಪ್ಲೇಸ್ ಅಡ್ಡಾಡಕ್ಕೆ ಫ್ಯಾಮಿಲಿ ಕರ್ಕೊಂಡು. ಸುತ್ತಮುತ್ತೆಲ್ಲ ಗುಡ್ಡ ಎಲ್ಲ ಐತಿ, ಒಂದು ಶಾಂತ ರೀತಿಯ ಸ್ಥಳ ಐತಿ. ರಿಲ್ಯಾಕ್ಸ್ ಆಗಿ ಬಂದಿಲ್ಲಿ.
ಈಗ ನಾವು ಶಿವನ ಮೂರ್ತಿಯಿಂದ ಒಂದು ಇದೊಂದು ಟ್ರೀ ಪಾರ್ಕ್ ಅಂತ ಐತೆ, ಅಲ್ಲಿ ಅಲ್ಲಿಗೆ ಹೊಂಟನು. ನಾನು ಇಲ್ಲಿ ಎರಡು ಮೂರು ಸಲ ಬಂದನ ಕರೆ, ಆದ್ರೆ ಅಲ್ಲಿ ಟ್ರೀ ಟ್ರೀ ಪಾರ್ಕಿಗೆ ಹೋಗಿರ್ಕಿಲ್ಲ, ಯಾವ ರೀತಿ ಅಂತ ನೋಡಿರ್ಕಿಲ್ಲ. ಆದ್ರೆ ಇವತ್ತು ಬಂದಲ್ಲ ನಿಮಗೆಲ್ಲ ತೋರಿಸ್ಬೇಕಂದ್ರೆ ಡೀಟೇಲಾಗಿ ತೋರಿಸ್ಬೇಕಂತೇಳಿ ನಾ ಅಲ್ಲಿ ಇವತ್ತು ಅಲ್ಲಿಗೆ ಹೊಂಟನು. ಇಲ್ಲಿ ಏನಂದ್ರೆ ಇನ್ನೊಂದು ಒಂದು ಒಂದೇನೋ ದೇವಸ್ಥಾನ ರೆಡಿ ಮಾಡ್ತಾರೆ, ನೋಡ್ಬೋದು ನೀವು. ದೇವಸ್ಥಾನ ರೆಡಿ ಮಾಡ್ತಾರೆ, ಭಾಳ ಭಾಳ ದಿನದಿಂದ ರೆಡಿ ಮಾಡತ್ತಾರೆ ಅವರು. ಸರಿಯಾಗಿ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಇವತ್ತು ನಾ ಅಲ್ಲಿ ಸಹಿತ ಹೋಗಿ ನಿಮಗೆಲ್ಲ ತೋರಿಸ್ತೀನಿ. ಈಗ ಈಗೇನು ನೀವು ನೋಡತ್ತಲ್ಲ, ಇದೊಂದು ಟ್ರೀ ಪಾರ್ಕ. ಇಲ್ಲಿ ಅಷ್ಟೊಂದು ನೋಡುವಂಥ ಏನು ಜಾಗ ಇಲ್ಲ, ಆದರೂ ಸ್ವಲ್ಪ ಸಣ್ಣ ಸಣ್ಣ ಹುಡುಗರು ಆಟ ಆಡುವ ಜಾರಗುಂಟೆ ಅಂತ ಇಂಥ ಒಂದು ಕೆಲವೊಂದಿಷ್ಟು ಪಾರ್ಕ್ ಗತಿ ಮಾಡ್ಯಾರ ಸಣ್ಣ ಅಷ್ಟ ಸ್ವಲ್ಪ. ನೀವೇನು ನೋಡತ್ತಲ್ಲ ಇದೆ. ಈಗ ನಾವೀಗ ಇಲ್ಲಿಂದ ರಾಮದುರ್ಗ ಕಡೆ ಹೋಗೋಣಂತ. ಸಿಟಿ ಒಳಗೆ ಇಲ್ಲಿ ಇಲ್ಲಿ ನೋಡೋ ಎಲ್ಲ ಪ್ಲೇಸ್ ಅದು. ಸ್ವಲ್ಪ ಹಸುವಾಗದ, ಇನ್ನು ಸಿಟಿ ಒಳಗೆ ಹೋಗಿ ಏನಾರ ಒಂದು ಸ್ವಲ್ಪ ತಿಂದು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನಾ ಇವತ್ತು ಮನೆಗೆ ಹೋಗ್ತೀನಂತ ಕೆಳಗೆ ಹೋಗೋಣಂತ ಬರ್ರಿ. ಇವತ್ತು ಸ್ವಲ್ಪ ಭಾಳ ಅಂದ್ರೆ ಭಾಳ ಬಿಸಿಲೈತೆ, ಅದಕ್ಕಾಗಿ ನಿಮ್ಗೆ ಐಸ್ ಕ್ರೀಮ್ ತೊಗೋತ್ನು, ನೀವು ತಿನ್ಬರ್ರಿ. ನೀವು ಇಲ್ಲಿಂದ ಮೂರು ಕಿಲೋಮೀಟ್ರ್ ನಡ್ಕೋತ ಹೋಗ್ಬೇಕು. ಯಾವಾರ ಬೈಕ್ ಬಂದ್ರೆ ಬೈಕಿಗೆ ಕೈ ಮಾಡ್ದನು, ಬೈಕ್ ಬರ್ಲಿಕ್ಕಂದ್ರೆ ಹೆಂಗಾರು ಬಂದಿಲ್ಲ ನಡ್ಕೊಂತ ಮೂರು ಕಿಲೋಮೀಟ್ರ್ ಹಂಗೆ ಹೋಗೋದು, ಮತ್ತು ಮೂರು ಕಿಲೋಮೀಟ್ರ್ ನಡ್ಕೊಂತ. ನೀವು ಇಲ್ಲಿ ಯಾರು ಬರ್ಬೇಕಂದ್ರೆ ಬರೋ ಪ್ಲ್ಯಾನ್ ಮಾಡಿದ್ರಂದ್ರೆ ಬರ್ಬೋದು. ಒಂದು ಒಳ್ಳೆ ಪ್ಲೇಸ್ ನೋಡಕ್ಕೆ ಒಂದು ಒನ್ ಡೇ ಫ್ಯಾಮಿಲಿ ಕರ್ಕೊಂಡು ಫ್ರೆಂಡ್ ಕರ್ಸ್ ಫ್ರೆಂಡ್ಸ್ ಕರ್ಕೊಂಡು ಬರಾಕ ಬಂದು ರಿಲ್ಯಾಕ್ಸ್ ಮಾಡಿ ಒಂದಿನ ಆರಾಮ ಅಡ್ಡಾಡಕ್ಕೆ ಒಂದು ಸ್ವಲ್ಪ ಭಾಳ ಅಂದ್ರೆ ಭಾಳ ಚಲೋ ಪ್ಲೇಸ್ ಅಂತ ನಾನು ಅನ್ಕೊಂಡೀನಿ. ನೀವು ಯಾರಿದ್ರೆ ಬರ್ ಬರ್ತೀರ ಬರ್ಬೋದು. ಬ ಇಲ್ಲಿ ಬರಾಕತ್ತಂದ್ರೆ ಬೈಕ್ ತೊಗೊಂಬರ್ರಿ, ಯಾಕಂದ್ರೆ ದೊಡ್ಡ ಗುಡ್ಡ ಗುಡ್ಡ ಕೊರದು ರೋಡ್ ಮಾಡ್ಯಾರ ಎಲ್ಲ ನೋಡತ್ತಿಲ್ಲ, ಹಿಂಗೆಲ್ಲ ಗುಡ್ಡ ಕೊರದು ರೋಡ್ ಮಾಡ್ಯಾರ. ಹಿಂಗಾಗಿ ಇಲ್ಲಿಂದ ಹತ್ತಿ ನಡ್ಕೊಂಡು ಬರ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ತ್ರಾಸ ಆಗ್ಬಿಡ್ತೈತಿ. ಅದಕ್ಕಾಗಿ ಒಂದು ಬೈಕ್ ತೊಗೊಂಬರಿಲ್ಲ ಅಂದ್ರೆ ಹಿಂಗೆ ಯಾರು ಬಸ್ ಹೋಗಿ ಹೋಗಿರ್ತಾವ, ಆ ಒಂದು ಬಸ್ಸಿಗೆ ಹತ್ತಿ ಇಲ್ಲಿ ಬರ್ಬೋದು. ಯಾಕಂದ್ರೆ ಭಾಳ ಒಂದು ಯಾವುದೋ ಗಾಡಿ ಬಂತು ಕೈ ಮಾಡ್ತೀನಿ, ತರಿವಿರ ತರಿತಾನು. Thanks ಅಣ್ಣ. ಹಾಂ, ಇದೇ ತಳ ಮಾಡ, ಇದೇ ತಳ ಬರ್ತದೆ ನೋಡಿ. ಬಸ್.
Two hours later.
ಇವತ್ತಿಗೆ ಇಷ್ಟ ಸಾಕ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತನು. ಮತ್ತು ಇಲ್ಲಿ ಮಟನೂ ಸಮಾಧಾನಲಿ ಕುಂತ ಈ ವಿಡಿಯೋ ನೋಡಿದಂಥ ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತು ಈ ವಿಡಿಯೋ ನೀವು ಎಂಜಾಯ್ ಮಾಡಿರಂತ ಅನ್ಕೋತನು. ಮತ್ತು ನೆಕ್ಸ್ಟ್ ಏನೋ ಒಂದು ಹೊಸ ವಿಷಯ ಮತ್ತು ಹೊಸ ಏನೇನು ಯುನೀಕ್ ಆಗಿರೋ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಬರ್ತಾನು. ಅಲ್ಲಿವರೆಗೂ ಎಲ್ಲರೂ ಟೇಕ್ ಕೇರ್, ಬಾಯ್.